ಆತ್ಮೀಯರೇ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಅಗ್ಲಟ್ಟಿ ಗ್ರಾಮದ ಈ ಒಂದು ಮೋರಿ ಹತ್ರ, ಇದು ಸಕಲೇಶ್ಪುರ ಮೂಡಿಗೆರೆಯ ಪ್ರಮುಖ ರಾಜ್ಯ ಹೆದ್ದಾರಿ. ಇಲ್ಲಿ ರಸ್ತೆಯಲ್ಲಿ ನೀರು ಮೇಲಿನಿಂದ ಬಂದು ಇಲ್ಲಿ ಕೊರಕಲು ಬಿದ್ದು ಈ ಟಾರು ರಸ್ತೆಯ ಈ ವೈಟ್ ಸ್ಟ್ರಿಪ್ ಏನು ಹಾಕಿದ್ದಾರೆ ಅದ್ರ ಪಕ್ಕದಲ್ಲೇ ಮಣ್ಣು ಕುಸಿದೋಗಿತ್ತು. ಇದ್ರ ಬಗ್ಗೆ ಜಂಬಾಡಿ ಕಿರಣ್ ಅವರು ನನ್ನ ಗಮನಕ್ಕೆ ತಂದಿದ್ದರು. ನಾನು ತಕ್ಷಣ ಸಂಬಂಧಪಟ್ಟ ಪಿ ಡಬ್ಲ್ಯೂ ಇಂಜಿನಿಯರ್ಸ್ ಅವರ ಗಮನಕ್ಕೆ ತಂದಿದ್ದೆ. ಈಗ ಇದನ್ನು ಒಂದು ತಾತ್ಕಾಲಿಕವಾಗಿ ಈ ಥರ ಒಂದು ಮರಳಿನ ಚೀಲದಲ್ಲಿ ತಡೆಗೋಡೆನ ನಿರ್ಮಾಣ ಮಾಡಿದ್ದಾರೆ. ಇದು ತುಂಬ ಅಪಾಯಕಾರಿ ಮಟ್ಟದಲ್ಲಿತ್ತು. ಇದು ಸಕಲೇಶ್ಪುರ ಮೂಡಿಗೆರೆ ರಸ್ತೆ ತುಂಬ ಯಾವಾಗಲೂ ಬ್ಯುಸಿ ಇರ್ತದೆ. ಅಲ್ಲಿ ಮೋರಿ ಇದೆ, ಆ ಮೋರಿಲಿ ಸ್ಟ್ರೈಟಾಗಿ ಒಂದು ಚರಂಡಿನ ಮಾಡಬೇಕಾಗಿದೆ. ಆದರೆ ಇದೊಂದು ಮರ ಅಡ್ಡ ಬಂದಿದೆ, ಮತ್ತು ಇಲ್ಲೊಂದು ಮನೆಗೆ ರಸ್ತೆ ಹೋಗ್ತಾ ಇದೆ. ಒಂದು ಪೈಪ್ಗಳನ್ನು ಸ್ವಲ್ಪ ಮೇಲೆ ಹಾಕಿ ಅಡ್ಡ ಆ ಚರಂಡಿಯ ನೀರನ್ನು ಮೋರಿ ಸಾಕಾಗಿಲ್ಲ, ಬ್ಲಾಕ್ ಆಗಿದೆ ಹಲವಾರು. ಇಲ್ಲಿ ಮುಂಚೆ ಮೇಲಿನಿಂದ ನೀರು ಇಲ್ಲೇ ಹರಿದು ಬಂದು ಅಲ್ಲೋಗಿ ಚರಂಡಿಗೆ ಹೋಗ್ತಾ ಇತ್ತು. ಹಾಗಾಗಿ ಅಲ್ಲಿ ಮಣ್ಣು ಕುಸಿದು ಬೀಳ್ತಾ ಇತ್ತು. ಇಲ್ಲಿ ಚರಂಡಿಗೆ ಎಲ್ಲೂ ಸಮೇತ ತೋಳು ಚರಂಡಿ ಇಲ್ಲ, ಮತ್ತು ಈ ಚರಂಡಿಯನ್ನು ಕ್ಲೀನು ಸಹ ಮಾಡಿಲ್ಲ. ವರ್ಷಕ್ಕೆ ಒಂದೆರಡು ಸಲ ಮಳೆಗಾಲ ಆರಂಭ ಆಗುವ ಹಂತದಲ್ಲಿ ಮತ್ತು ಈ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಒಂದು ಸಲ ಈ ತೋಳು ಚರಂಡಿಯನ್ನು ಮತ್ತು ಈ ಚರಂಡಿಯನ್ನು ಸ್ವಚ್ಛ ಮಾಡಿದರೆ ರಸ್ತೆಗಳು ಹಾಳಾಗೋದಿಲ್ಲ. ಇಲ್ಲಿ ಮೋರಿ ಹಾಕೊಂಡಿದ್ದಾರೆ ಅವ್ರು ಮನೆಗೆ ಹೋಗಲಿಕ್ಕೆ. ಅದನ್ನು ಇಲ್ಲಿ ಒಂದು ಕಾಂಕ್ರೀಟ್ ಚೇಂಬರ್ ಮಾಡಿ ನೀರು ಸರಾಗವಾಗಿ ಹೋಗಿ ಮಾಡಬೇಕಿತ್ತು. ಈ ಚರಂಡಿ ಏನಿದೆ, ಈ ಈ ಮರವನ್ನು ತೆಗೆದು ಆ ಮರದ ಸ್ಟ್ರೈಟ್ ಚರಂಡಿ ಮಾಡಿ ಮೋರಿ ಮನೆಗೆ ಹೋಗುವಂತಹ ಆ ರಸ್ತೆಗೆ ಒಂದೆರಡು ಜಾಸ್ತಿ ಮೋರಿಯನ್ನು ಹಾಕಿ ಚರಂಡಿನ ಸ್ಟ್ರೈಟ್ ಮಾಡಿದರೆ ಈ ರಸ್ತೆ ಉಳಿತದೆ.
ಅಂತೂ ಎತ್ತೆಚ್ಚಿಕೊಂಡು ಈ ಕೆಲಸವನ್ನು ಪಿ ಡಬ್ಲ್ಯೂ ಡಿಯವರು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು.